ಮುಖವಾಡ ಹಾಕೊಂಡು ಜೀವನ ಮಾಡ್ತಾ ಇದ್ದಾರೆ. ಒಬ್ಬ ಮೀಸೆ ತಿರ್ದವನು ಯಾವನೇ ಆಗಿರ್ಬೋದು, ಇದುವರೆಗೂ ಬಿಟ್ಟಿಲ್ಲ. Better throw me out.
<laughs> So Bigg Boss season ಹನ್ನೊಂದು. ಸೊ ಎಲ್ಲರೂ ಅನ್ಕೊಂಡಿದ್ರು ಎಂತೆಂಥರೋ ಬರ್ತಾರೋ ಎಂತೆಂಥರೋ ಬರ್ತಾರ ಅಂತ. <laughs> ನಾನು ಮೊದಲೇ ಹೇಳಿದ್ದೆ, ಬಿಗ್ ಬಾಸ್ ಸೀಸನ್ ಹತ್ತರಿಗಿಂತ ಖಡಕ್ ಆಗಿರೋ ಅಂಥವರೇ ಬರ್ತಾರೆ ಅಂತ. ಯಾಕಂತಂದ್ರೆ ನೀವು ಒಬ್ಬನು ವಿನಯ್ ನೋಡ್ಬೋದು, ಬಟ್ ಇಲ್ಲಿ ಮೂರ್ನಾಲ್ಕು ಜನ ವಿನಯ್ ಅನ್ನೋರ್ ಕ್ಯಾರೆಕ್ಟರ್ಗಳು ಬರ್ತವೆ ಅಂತ. ಕ್ಯಾರೆಕ್ಟರ್ ಏನಕ್ಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಬಿಗ್ ಬಾಸ್ ಸೀಸನ್ ಹತ್ತನ್ನ ಚೆನ್ನಾಗೇ ನೋಡ್ಕೊಂಡು ಬಂದವ್ರು ಎಲ್ಲರೂ. ನಾನು ನೋಡ್ತೇನೆ ಎರಡು ದಿವಸದಿಂದ. ಶಿಶಿರ, ಆಮೇಲೆ ಯಮುನಾ ಅವರು, ಆಮೇಲೆ ಯಾರು ಇನ್ನೊಬ್ಬ ನಮ್ಮ ಜಗಣ ಅನ್ವಾಂಟೆಡ್ ಆಗಿ ಇವತ್ತು ಇವರು ಯಾರಪ್ಪ ಅವನು ಕುಂದಾಪುರ, ಸಾರಿ ಕುಂದಾಪುರ ಅಲ್ಲ, ಧನರಾಜ್ ಅನ್ವಾಂಟೆಡ್ ಆಗಿ ಕಿರ್ಚಾಡುವಂಥದ್ದು ಅದೇ ಆಗ್ತಿರೋದು. ಓಕೆ, ಈ ಒಂದು ಪ್ರೋಮೋ ಬಿಟ್ಟಿದ್ದಾರೆ, ಫುಲ್ ಅಣ್ಣ ಫುಲ್ ಬ್ಲಾಸ್ಟ್ ಆಗೋಗ್ಬಿಟ್ಟಾನೆ. ನಾನು ಬೆಳಿಗ್ಗೆನ ವಿಡಿಯೋದಲ್ಲಿ ಅಥವಾ ನಿನ್ನೆ ವಿಡಿಯೋದಲ್ಲಿದ್ದೆ, ಇನ್ನು ಎರಡು ಮೂರು ದಿವಸದಲ್ಲಿ ಉಗ್ರ ಮಂಜುಗೆ ಆ್ಯಂಡ್ ಲಾಯರ್ ಜಗದೀಶ್ ಅವ್ರಿಗೆ ಪಕ್ಕ ಇಬ್ಬರು ಬ್ಲಾಸ್ಟ್ ಆಯ್ತಾರೆ ಅಂತ ಹೇಳಿದ್ದೆ. ಉಗ್ರ ಮಂಜು ಅಲ್ಲ, ಇಡೀ ಮನೆ ಬ್ಲಾಸ್ಟ್ ಆಗೋಗ್ಬಿಟ್ಟಿದೆ ಲಾಯರ್ ಜಗದೀಶ್ ಮೇಲೆ. ಕಾರಣ ಮೇ ಬಿ ಅಲ್ಲೇನೋ ಲಾಯರ್ ಜಗದೀಶಿಂದ ತಪ್ಪಿರ್ಬೇಕು. ಯಾಕಂತಂದ್ರೆ ಆ ಮನುಷ್ಯನ ಬುದ್ಧಿ ಗೊತ್ತಿದೆ ನನಗೆ, ಹೊರಗಡೆನೂ ಗೊತ್ತಿದೆ, ಒಳಗಡೆ ಹೋದ್ಮೇಲೂ ಅನ್ವಾಂಟೆಡ್ ಆಗಿ ಕಾಲು ಕೆರ್ಕೊಂಡು ಜಗಳಕ್ಕೆ ಹೋಯ್ತಿದ್ದಾನೆ. ಒಂದು ಟೈಮ್ ಹುಡುಕ್ತಾ ಇದ್ದ ಅವನು, ಜಗಳ ಮಾಡಲೇಬೇಕು, ಬ್ಲಾಸ್ಟ್ ಆಗಲೇಬೇಕು ಅಂತ. ಅಂದರೆ ಆಲ್ರೆಡಿ ಪಕ್ಕ ಸ್ಟ್ರಾಟಜಿ ಮಾಡ್ಕೊಂಡೆ ಬಂದಿರೋವಂಥದ್ದು. ಓಕೆ, ಸುಮ್ಮನೆ ಅಂತೂ ಬಂದಿಲ್ಲ ಯಾರು ಅಲ್ಲಿ. ಅದರಲ್ಲೂ ಮುಖ್ಯವಾಗಿ ಎಲ್ರೂ ಓವರ್ಟೇಕ್ ಮಾಡಬೇಕು ಅನ್ನೋ ಒಂದು ಕಾರಣ ಇಟ್ಕೊಂಡು ಲಾಯರ್ ಜಗದೀಶು ಹದಿನಾರು ಜನ ಈ ಕಡೆ ಒಬ್ಬ ಜಗದೀಶ್ ಅನ್ನೋ ರೀತಿನಲ್ಲಿ ಒಂದು ಒಂದು ಕ್ರಿಯೇಟ್ ಮಾಡ್ತಿದ್ದಾರೆ ಅವರು. ಓಕೆ, ಪೋರ್ಟ್ರೇ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಅಂದರೆ ನಾನೇ ಗ್ರೇಟು, ನನ್ನನ್ನು ಇವ್ರು ಯಾರು ಹಿಡಿಯೋಕ್ಕಾಗಲ್ಲ ಅನ್ನೋ ರೀತಿಯಲ್ಲಿ ಪೋರ್ಟ್ರೇ ಮಾಡ್ತಿದ್ದಾರೆ. ಅದಕ್ಕೋಸ್ಕರನೇ ಅಲ್ಲಿ ಮೇ ಬಿ ಅಲ್ಲಿ ಯಾರೋ ನರಕದಿರುವಂಥ ಹೆಣ್ಮಕ್ಳ ಮೇಲೆ ಏನೋ ಜಗಳ ಆಗಿದೆ, ಮೇ ಬಿ ಮಾನಸ ಅಂತ ಅನ್ಸುತ್ತೆ. ಸೊ ಮಾನಸ ಜೊತೆ ಜಗಳ ಆಗಿದೆ, ಏನೋ ಬಾಯಿ ತಪ್ಪು ಏನೋ ಅಂದಿರ್ಬೇಕು ಅಥವಾ ಬೇಕು ಅಂತ ಅಂದಿರ್ಬೇಕು ಇಡೀ ಮನೆ. ಅದಕ್ಕೋಸ್ಕರ ಹಂಗೆ ಮಾತಾಡಬಾರ್ದು ಅನ್ನೋ ಒಂದು ಕ ಅಂತ ಹೇಳೋದಕ್ಕೆ ಹೋದಾಗ ಇವರು ರಿಟರ್ನ್ ಆಗಿ ಏನೋ ಮಾತಾಡಿದ್ದಾರೆ. ಸೊ ಅದಕ್ಕೋಸ್ಕರ ಅಲ್ಲಿ ತುಂಬ ಜಗಳ ಆಗಿದೆ. ಎದೆಗೆ ಎದೆ ಕೊಟ್ಬಿಟ್ಟು ಜಗಳ ಆಡೋ ರೇಂಜಿಗೆ ಆಗ್ತಿದೆ ಅಲ್ಲಿ. ಅಲ್ಲಿ ಧರ್ಮ ಕೀರ್ತಿರಾಜ್ ಮಂಜ ಒಂಥರ ಕ್ಯಾಡ್ಬೆರಿ ಅಂತ ಸೈಲೆಂಟ್ ಆಗಿರೋ ಹುಡುಗನೇ ಆ ರೇಂಜಿಗೆ ರೊಚ್ಚಿಗೆದ್ದಿದ್ದಾನೆ ಅಂತಂದರೆ ಥಿಂಕ್ ಮಾಡಿ ಅಲ್ಲಿ ಏನೋ ಆಗಿರುತ್ತೆ ಅಂತ ಜಗ್ ಯಾರು ಜಗದೀಶ್ ಕಡೆಯಿಂದನೇ. ಆ್ಯಂಡ್ ಉಗ್ರಂ ಮಂಜು ಬಂದಾಗಿಂದ ಕೂಡ ಜಗದೀಶನ್ ಕ್ಯಾರೆ ಒಂದು ವರ್ತನೆಗಳ ಇಷ್ಟನೇ ಆಗ್ತಿಲ್ಲ ಉಗ್ರ ಮಂಜುಗೆ, ಬಟ್ ಹಂಗೆ ಸಮಾಧಾನ ಮಾಡ್ಕೊಂಡು ಬರ್ತಿದ್ದಾರೆ. ಬಟ್ ಇವತ್ತು ಇವತ್ತಿನ ಎಪಿಸೋಡಲ್ಲಿ ಪಕ್ಕ ಬ್ಲಾಸ್ಟ್ ಆಗಿದೆ. ಸೊ ಪ್ರೋಮೋ ನೋಡಿದ್ರೆ ಗೊತ್ತಾಗ್ತಿದೆ. I think ಇವತ್ತಿನ ಎಪಿಸೋಡ್ ಏನು ಗುರು, ಮೂರನೇ ಎಪಿಸೋಡ್ ಗುರು ಇದು. ಆಲ್ರೆಡಿ ಇವಾಗಲೇ ಶುರು ಹಚ್ಕೊಂಡ್ಬಿಟ್ಟವ್ರಲ್ಲ. ನನಗೆ ಬಿಗ್ ಬಾಸ್ ಅವ್ರು ಯಾವಾಗ ನರಕ ಸ್ವರ್ಗ ಅನ್ನೋ ಒಂದು ಕಾನ್ಸೆಪ್ಟ್ ಮಾಡಿ ಇಬ್ಬರನ್ನೂ ಒಂದು ಎರಡು ಟೀಮ್ ಮಾಡಿಬಿಟ್ಟು ಕಳಿಸಿದ್ರು. ಅದರಲ್ಲೂ ಈ ಅಣ್ಣ ಬಂದ್ನಲ್ಲ ಪಕ್ಕ ಅನ್ಕೊಂಡ್ಬಿಟ್ಟೆ ಹೊಡೆದಾಕ್ಬಿಡ್ತಾರೆ ಅಂತ. ನಾನು ಎಲ್ಲೋ ಚೈತ್ರ ಕುಂದಾಪುರ ಆ್ಯಂಡ್ ಜಗದೀಶ್ ಆಗುತ್ತೆ ಅನ್ಕೊಂಡಿದ್ದೆ, ಇದು ಹಂಗೆ ಆಗ್ತಾ ಇಲ್ಲ. ಇದು ಯಾಕೋ ಇಡೀ ಮನೆ ವರ್ಸಸ್ ಜಗದೀಶ್ ಅನ್ನೋ ರೀತಿಯಲ್ಲಿ ಆಗ್ತಾ ಇದೆ. ಆ್ಯಂಡ್ ಲಾಸ್ಟಲ್ಲಿ ಅಟ್ಲೀಸ್ಟ್ ವಿನಯ್ ಒಂದು ಅರ್ಧ ಒಂದು ಒಂದು ಎರಡು ಮೂರು ಎಪಿಸೋಡ್ ಆದಮೇಲೆ ಒಂದು ರೀತಿಯಲ್ಲಿ ವಿನಯ್ ವರ್ಸಸ್ ಇಡೀ ಮನೆ ಅನ್ನೋ ರೀತಿಯಲ್ಲಿ ಆಗಿತ್ತು. ಬಟ್ ಇವಾಗ ಹಂಗಿಲ್ಲ, ಈ ಮೂರನೇ ದಿವಸದಿಂದನೇ ಫುಲ್ ಅಣ್ಣ ಚಾರ್ಜ್ ತಗೊಂಡ್ಬಿಡವನೆ. ಸೊ ಇದು ಪಕ್ಕಾ ಅವರು ಪ್ಲ್ಯಾನ್ ಮಾಡ್ಕೊಂಡೇ ಬಂದಿರೋವಂಥದ್ದು, ಅದು ಏನೂ ಮಾಡ್ಲಿಕ್ಕಾಗಲ್ಲ. ಇದು ನೋಡಿ ನನಗೇನು ಆಶ್ಚರ್ಯ ಅಂತ ಅನಿಸ್ಲಿಲ್ಲ. ಆ್ಯಂಡ್ ಇದು ಒಂದು ರೀತಿಯ ಎಂಟರ್ಟೈನ್ಮೆಂಟ್ ಅಷ್ಟೇ. ಮನೆಯವ್ರಲ್ಲಿ ಇರೋರಿಗೆ ತುಂಬ ಕಷ್ಟ ಆಗುತ್ತೆ. ಅದರಲ್ಲೂ ಮುಖ್ಯವಾಗಿ ಹಾನೆಸ್ಟಾಗಿ ಹಾನೆಸ್ಟಾಗಿ ಆಡ್ತಿರೋಂಥವ್ರಿಗೆ ಸ್ವಲ್ಪ ಹೆಣ್ಮಕ್ಳಿಗೆ ಸ್ವಲ್ಪ ಕಷ್ಟ ಆಗ್ಬೋದು ಈ ಒಂದು ಟಾರ್ಚರಿಂದ. ಬಟ್ ಮೆಂಟಲಿ ಸ್ಟ್ರಾಂಗ್ ಇರೋವಂಥ ನನ್ನಂಥವ್ರಿಗೆ ಇದು ಯಾವುದು ಅಂಟೋದು ಇಲ್ಲ. ಸೊ ಅಂಟಿಸ್ಕೋಬಾರ್ದು ನನ್ನ ಪ್ರಕಾರ. ಓಕೆ, ಇದೆಲ್ಲ ಸ್ಟ್ರಾಟಜಿ. ಅವ್ರು ಹೇಳ್ತಿರೋವಂಥದ್ದೇನು ಬಿಗ್ ಬಾಸ್ಗೆ ವಾರ್ನ್ ಮಾಡ್ತಿರೋವಂಥದ್ದು. ಓಕೆ, ಅಂದರೆ ನನ್ನನ್ನು ಹೊರಗಡೆ ಕಳಿಸಿದ್ರೆ ನಿಮಗೆ ಬೆಟ್ರು ಅಂತ ಬಿಗ್ ಬಾಸ್ಗೆ ವಾರ್ನ್ ಮಾಡ್ತಾರೆ. ಓಕೆ, ಲಾಸ್ಟ್ ಟೈಮ್ ವಿನಯ್ ಮಾಡಿದ್ದೇನು, ವಿನಯ್ನ ಕರೆಕ್ಟಾಗಿ ಬ್ಲೂ ಪ್ರಿಂಟ್ ಮಾಡ್ತಿರೋವಂಥದ್ದು ಜಗದೀಶ್. ವಿನಯ್ನು ಅಷ್ಟೇ ಅಲ್ವಾ, ಹೊರಗಡೆ ಕಳಿಸಿ ಅಂತ ಹೋಗ್ಬಿಟ್ಟು ಗೇಟ್ ಎಲ್ಲ ತಟ್ಟದಂಥವ್ರು. ಸೊ ಅದೇ ಅಗ್ರೆಷನ್ನ ಇವರು ಓವರ್ಟ್ಯಾಕ್ ಮಾಡ್ತವ್ರೆ. ಅಂದರೆ ಇವರು ಇವರೇ ಆ್ಯಕ್ಟ್ ಮಾಡ್ತಿರೋವಂಥದ್ದು, ಮಿಕ್ಕಿದವರೆಲ್ಲ ರಿಯಾಕ್ಟ್ ಮಾಡ್ತಿದ್ದಾರೆ. ಮಿಕ್ಕಿರುವಂಥ ಕಂಟೆಸ್ಟೆಂಟ್ಗಳನ್ನ ಓವರ್ಟ್ಯಾಕ್ ಮಾಡೋದಿದೆಯಲ್ಲ, ಅದು ತುಂಬ ದೊಡ್ಡ ಒಂದು ಪ್ಲಸ್ ಪಾಯಿಂಟ್ ಅವ್ರಿಗೆ. ಯಾರು ಓವರ್ಟ್ಯಾಕ್ ಮಾಡ್ತಾರೆ ಅವ್ರಿಗೆ. ಲಾಸ್ಟ್ ಟೈಮು ಕೂಡ ಅಷ್ಟೇ ವಿನಯ್ಗೆ ಹೆವಿ ಅದು ಪ್ಲಸ್ ಪಾಯಿಂಟ್ ಆಯಿತು ಬಿಗ್ ಬಾಸ್ ಕಡೆಯಿಂದ ನೋಡೋಕೆ ನೋಡೋದಾದ್ರೆ. ಯಾಕಂದರೆ ಟಿ ಆರ್ ಪಿ ಯಾವಾಗಲೇ ಕಿತ್ಕೊಂಡ್ಬರೋದು. ಇವಾಗ ಜಗದೀಶ್ ಅವ ಇದೇ ರೀತಿಯಲ್ಲಿ ಪದೇ ಪದೇ ಮಾಡ್ತಾ ಹೋದ್ರೆ ಕಾನ್ಸಂಟ್ರೇಷನ್ ಬಿಗ್ ಬಾಸ್ ಏನು ಮಾಡ್ತಾರೆ, ಅವ್ರ ಮೇಲೆ ತೊಗೊಂಡು ಹೋಗ್ತಾರೆ. ನಿನ್ನೆ ಒಂದು ಎಪಿಸೋಡ್ ನೋಡಿ ಧನರಾಜನ್ ಎಲ್ಲೂ ತೋರಿಸಲೇ ಇಲ್ಲ. ಧನರಾಜ ಏನೂ ತೋರಿಸಿಲ್ಲ ಅನ್ನೋ ಕಾರಣಕ್ಕೂ ಏನೋ ಗೊತ್ತಿಲ್ಲ, ಬಟ್ ಇವತ್ತು ಫುಲ್ ರೊಚ್ಚಿಗೆದ್ದಿದ್ದಾರೆ. ಸೊ ಅಂದರೆ ಬಿಗ್ ಬಾಸ್ ಒಂದು ರೀತಿಯಲ್ಲಿ ಇದನ್ನ ಮೇಲಿಂದ ಕುತ್ಕೊಂಡು ಆಟ ಆಡಿಸ್ತಾರೆ. ಆ್ಯಂಡ್ ಯಾವ ಯಾವಾಗ ಯಾರು ಸೈಲೆಂಟ್ ಆಗ್ತಾರೆ ಅವ್ರನ್ನ ಬಡದೆಬ್ಸೋ ಕೆಲಸನೂ ಮಾಡ್ತಾರೆ. ಇದು ಎಲ್ಲ ಬಿಗ್ ಬಾಸ್ ಮಯ ಇದು. ಓಕೆ, ಆ್ಯಂಡ್ ಅಲ್ಲಿ ಕಿತ್ತಾಟಗಳು ಈ ಥರ ನೆಗೆಟಿವ್ಗಳು ಜಾಸ್ತಿ ಆದಾಗ್ಲೇ ಈ ಥರದ್ದೊಂದು ಟಿ ಆರ್ ಪಿಗಳು ವ್ಯೂಸ್ಗಳೆಲ್ಲ ಬರುವಂಥದ್ದು ಅವ್ರಿಗೆ. ಆ್ಯಂಡ್ ಕೇಳಿದ್ರು ಟಿ ಆರ್ ಪಿ ಮಾಡಬೇಕು ಅಂದರೆ ಜಗಳ ಮಾಡಬೇಕಾ ಅಂತ ಸುದೀಪ್ ಸರ್ ಇದರಲ್ಲಿ ಯಾವುದೋ ಶೋನಲ್ಲಿ ಎಲ್ಲೋ ಕೇಳಿದ್ರು. ನನಗನ್ಸುತ್ತೆ ಕಡಾಖಂಡಿತವಾಗಲೂ ಆಗುತ್ತೆ. ಕಿತ್ತಾಟಗಳು ನೆಗೆಟಿವಿಟಿ ಇದ್ರೇ ಈ ಒಂದು ಇದು ಆಗುತ್ತೆ. ಅದು ನೀವು ಮಾಡ್ತಿರೋ ಅಥವಾ ಮಾಡಲ್ಲೋ ನನಗೆ ಗೊತ್ತಿಲ್ಲ, ಬಟ್ ಅದು ಇದ್ದರೆ ಟಿ ಆರ್ ಪಿ ಚೆನ್ನಾಗಿ ಬರುತ್ತೆ, ಅಲ್ಲಿ ಎರಡನೇ ಮಾತೇ ಇಲ್ಲ. ಇನ್ನೊಂದು ಎರಡು ಮೂರು ಸುದ್ದಿ ನೋಡ್ತಾ ಇದ್ದೆ ನಾನು. ಯಾವುದೋ ಒಂದು ಚೈತ್ರ ಕುಂದಾಪುರ ಅವ್ರ ಮೇಲೆ ಏನೋ ಕೇಸ್ ಮತ್ತೆ ಯಾರೋ ನೋಟಿಸ್ ಕೊಟ್ಟಿದ್ದಾರಂತೆ, ಮೇ ಬಿ ಪೊಲೀಸ್ ಕಂಪ್ಲೇಂಟ್ ಏನೋ ದೂರು ಕೊಟ್ಟಿದ್ದಾರಂತೆ. ಅವ್ರ ಮೇಲೆ ಆಲ್ರೆಡಿ ಏನೋ ಕೇಸ್ಗಳಿದಾವೆ, ಅವ್ರನ್ನ ತೊಗೊಂಡೋಗಿ ಬಿಗ್ ಬಾಸಲ್ಲಿ ಒಳಗಡೆ ಇಟ್ಟರೆ ಜನಗಳ ಮೇಲೆ ಆ್ಯಂಡ್ ಮಕ್ಕಳ ಮೇಲೆಲ್ಲ ಯಾವ ರೀತಿಯಲ್ಲಿ ದುಷ್ಪರಿಣಾಮಗಳು ಬೀರ್ಬೋದು ಅಂತ. ಸೊ ಮೇ ಬಿ ಅದನ್ನೇನು ತನಿಖೆ ಮಾಡೋಕ್ಕೆ ಮಾಡಲಿಕ್ಕಿಲ್ಲ ಅಂತ ಅನ್ಸುತ್ತೆ. ಜಾಮೀನಿನ ಮೇಲೆ ಹೊರಗೆ ಬಂದಿರ್ಬೋದು, ಅವ್ರ ಶೋ ಇರುತ್ತೆ, ಅವ್ರು ಹೋಗ್ತಾರೆ. ಬಟ್ ಈಗ ನಡೀತಾ ಇದೆ. <laughs> ನನಗಂತೂ ಆಶ್ಚರ್ಯ ಅನಿಸ್ಲಿಲ್ಲ, ಬಟ್ ಎದೆ ಎದೆ ಕೊಟ್ಟು ಕಿತ್ತಾಡೋವಂಥದ್ದು ಇದು ಓವರ್ ಆಯಿತು ಅಂತ ಅನಿಸುತ್ತೆ. ಆ್ಯಂಡ್ ಆಶ್ಚರ್ಯ ಪಡುವಂಥದ್ದು ಏನಿಲ್ಲ. ಸೊ ಮೇ ಬಿ ಇನ್ನು ಬೇರೆ ಬೇರೆಯವರು ಕೂಡ ಮಾಡ್ಬೋದು. ಆ್ಯಂಡ್ ರಂಜಿತ್ ಅಲ್ಲಿ ಸಖತ್ ಕೌಂಟ್ರ್ ಕೊಡೋವಂಥ ಕ್ಯಾರೆಕ್ಟರ್ ಅದು ಕೂಡ. ಓಕೆ, ಹೇಳಿದ್ನ ಕೇಳಿಲ್ಲ, ಮರ್ಯಾದೆ ಕೊಟ್ಟಿರೋದನ್ನ ತೊಗೊಳಕ್ಕಿದಿಲ್ಲ ಅಂತಂದರೆ ಎಕಡಕ್ಕೆ ಸಮ ಅಂತ ಅವ್ರು ಕಾಲು ತೋರಿಸಿದ್ರಲ್ಲಿ. ಆ್ಯಂಡ್ ನೋಡುವ ಏನಾಗುತ್ತೆ ಅಂತ. ಯಾಕಂದರೆ ಆ ಥರ ಕೆಪಾಸಿಟಿ ಇರೋವಂಥವ್ರು ಸುಮಾರು ಜನ ಇದ್ದಾರೆ. ಲಾಯರ್ ಜಗದೀಶ್ ಒಬ್ಬನೇ ಅಲ್ಲ, ರಂಜಿತ್ ಕೆಪಾಸಿಟಿ ಇದೆ, ಶಿಶಿರ್ ಕೆಪಾಸಿಟಿ ಇದೆ, ತ್ರಿವಿಕ್ರಮ್ಗಿದೆ. ಆ್ಯಂಡ್ ತ್ರಿವಿಕ್ರಮ್ ಸ್ವಲ್ಪ ಸ್ಮಾರ್ಟಾಗಿ ಆಡ್ತಿದ್ದಾರೆ. ಓಕೆ, ಎಲ್ಲೂ ಜಾಸ್ತಿ ಅಗ್ರೆಸಿವ್ ತೋರಿಸ್ತಾ ಇಲ್ಲ. ಯಾಕಂದರೆ ಅವ್ರು ಬಿಗ್ ಬಾಸ್ ಮಿನಿ ಸೀಸನಲ್ಲಿ ಬಂದಿದ್ರು, ಅವರು ಬಂದಿದ್ರು, ಭವ್ಯ ಅವ್ರು ಬಂದಿದ್ರು, ಅವರಿಬ್ಬರು ಕೂಡ ಅಷ್ಟೇ ಸ್ವಲ್ಪ ಸ್ಮಾರ್ಟಾಗಿ ಆಡ್ತಾ ಇದ್ದಾರೆ. ಬಟ್ ಇವ್ರ ಥರ ಸಡನ್ನಾಗಿ ಅಗ್ರೆಷನ್ ತೋರಿಸ್ತಾ ಇಲ್ಲ. ಮೇ ಬಿ ಟೈಮ್ ಬಂದಾಗ ತೋರಿಸ್ಬೋದು ಅಂತ ಅನ್ಕೊಂತೀನಿ. ಇನ್ ಕೇಸ್ ಎಲ್ಲರೂ ಅಗ್ರೆಷನ್ ತೋರ್ಸೋಕೆ ಬಿಟ್ರೆ ಬಿಗ್ ಬಾಸ್ ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ಆಗೋಗ್ಬಿಡುತ್ತೆ. ಯಾಕಂತಂದ್ರೆ ಅಲ್ಲಿರೋಂಥ ಎಲ್ಲರೂ ಅಂಥವ್ರೇನೆ, ಸಖತ್ತಾಗಿ ಬಾಡಿ ಇದೆ ತ್ರಿವಿಕ್ರ ಇವ್ರಿಗೆ ಯಾರು ರಂಜಿತ್ಗೆ ಎತ್ಬಿಟ್ಟು ಒಬ್ಬೊಬ್ರನ್ನ ಬಿಸಾಕುವಂಥ ಕ್ಯಾರ ಪರ್ಸ್ನಾಲಿಟಿ ಆ ಒಂದು ಮನುಷ್ಯಂದು. ವಿನಯ್ಗಿಂತ ಸ್ಟ್ರಾಂಗ್ ಆಗಿದ್ದಾನೆ. ಬಟ್ ಅದು ಕದರ್ನ ತೋರಿಸ್ಬೇಕು. ಸೊ ಯಾವಾಗ ತೋರಿಸ್ತಾರೋ ಅವ್ರು ಯಾವಾಗ ಬ್ಲಾಸ್ಟ್ ಆಯ್ತಾರೋ ಗೊತ್ತಿಲ್ಲ. ಅಂದರೆ ಬಟ್ ಲಾಯರ್ ಜಗದೀಶ್ ಅಂತ ಸುಖ ಸುಮ್ಮನೆ ತೋರಿಸ್ತಿದ್ದಾನೆ, ಅದು ಕ್ರಿಯೇಟ್ ಮಾಡಲೇಬೇಕು ಅನ್ನೋ ಒಂದು ರೀತಿಯಲ್ಲಿ ಇಟ್ಕೊಂಡು ಮಾಡ್ತಿರೋವಂಥದ್ದು. ಸೊ ಮಾಡಲಿ ನೋಡುವ. ಅಂದರೆ ಅವ್ರನ್ನ ಕೌಂಟ್ರಾಗಿ ಅಟ್ಯಾಕ್ ಮಾಡೋವಂಥವ್ರು ಯಾರಾದರೂ ಬರಬಹುದು, ಬರ್ತಾರೆ ಮೇ ಬಿ. ನನ್ನ ಪ್ರಕಾರ ರಂಜಿತ್ ಅವ್ರ ಶಿಶಿರ್ ಇವರಿಬ್ಬರಲ್ಲಿ ಯಾರೊಬ್ಬರು ಲಾಯರ್ ಜಗದೀಶ್ಗೆ ಕೌಂಟ್ರ್ ಕೊಡೋಕ್ಕೆ ರೆಡಿ ಮಾಡ್ಕೊಬೋದು ಅಂತ ನನಗೆ ಅನಿಸುತ್ತೆ. ಸೊ ಆ ಥರ ಸಿಚುವೇಶನ್ ಕ್ರಿಯೇಟ್ ಮಾಡ್ಬೋದು. ಏನಿಲ್ಲ ಗುರು, ಒಂದೇ ಯಾವುದೋ ಒಂದು ಫಿಸಿಕಲ್ ಟಾಸ್ಕ್ ಕೊಟ್ಟನ ಈ ಕಡೆ ಜಗದೀಶನ್ ಕ್ಯಾಪ್ಟನ್ ಮಾಡಿ ಈ ಕಡೆ ರಂಜಿತನ್ ಕ್ಯಾಪ್ಟನ್ ಮಾಡಿದ್ರೆ ಪಕ್ಕ ಕ್ಲಾಶ್ ಆಗೇ ಆಗುತ್ತೆ. ಎರ ಸಿಂಪಲ್ ಇದು. ಬಿಗ್ ಬಾಸ್ ಹೆಂಗೆ ಮಾಡಬೇಕು ಅವ್ರಿಗೆ ಗೊತ್ತಿದೆ. ಸೊ ಸಿಂಪಲ್ ಆಗಿ ಮಾಡ್ಬಿಡ್ತಾರೆ ಅಷ್ಟೇ. ಏನು ಅವು ಕಿತ್ತಾಡ್ಸೋದಕ್ಕೆ ದೊಡ್ಡ ವಿಷಯನೇ ಅಲ್ಲ ಅವ್ರಿಗೆ. ಓಕೆ, ಸಿಂಪಲಾಗಿ ಮಾಡ್ಬಿಡ್ತಾರೆ. ಈ ಕಡೆಗೆ ರಂಜಿತ್ ಕ್ಯಾಪ್ಟನ್, ಈ ಕಡೆ ಜಗದೀಶ್ ಕ್ಯಾಪ್ಟನ್, ಮುಗ್ದೇ ಹೋಯ್ತು, ಇಬ್ಬರು clash. So simple matter. Okay, so ಹಿಂಗೆ ನಡೆಯುತ್ತೆ. ಸೊ ಯಾರು ಜಾಸ್ತಿ ತಲೆ ಕೆಡಿಸ್ಕೊಳ್ಳೋಕೆ ಹೋಗ್ಬಿಡಿ, ಆರಾಮಾಗಿ ಎಂಜಾಯ್ ಮಾಡಿ ನೋಡಿ, ಮನೋರಂಜನೆ ತಗೊಳ್ಳಿ ಬೇಕು ಅಂತಂದರೆ. ಇನ್ನೇ ಯಾರಪ್ಪ ಉಗ್ರಂ ಮಂಜು ಏನು ಸಖತ್ತಾಗಿ ಮಾಡ್ದ ಮನುಷ್ಯ, ಸಖತ್ತಾಗಿ ಮಾಡ್ದ ಮಿಮಿಕ್ರಿ ಎಲ್ಲ ನೀವು ಅದನ್ನ ನೋಡೋಕೆ ನಮ್ಗೆ ನಿಜವಾಗ್ಲೂ ಕಣ್ಣಿಗೂ ತಂಪು, ಮನಸ್ಸಿಗೂ ಒಂಥರ ಮುದ. ಈ ಥರ ಸ್ವಲ್ಪ ಕಷ್ಟ ಆಗುತ್ತೆ, ಬಟ್ ಏನು ಮಾಡೋಕ್ಕಾಗಲ್ಲ. ಎಷ್ಟು ತೊಗೊಳ್ಬಾರ್ದು ಅಂತಂದ್ರೂ ಸ್ವಲ್ಪ ಸ್ಟ್ರೆಸ್ ಹೊಡೆಯುತ್ತೆ. ಓಕೆ, ಅಲ್ಲಿ ಮಂಜುನು ಕೂಡ ಅಷ್ಟೇ, ಅವ್ನಿಗೆ ಹಂಗೂ ಇರೋದು ಗೊತ್ತು, ಹಿಂಗೂ ಇರೋದು ಗೊತ್ತು. ಸೊ ಅದನ್ನು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೇಕು. ಓಕೆ, ಸುಖ ಸುಮ್ಮನೆ ಕಿರ್ಚಾಡೋವಂಥದ್ದಲ್ಲ. ಶಿಶಿರ ಶಿಶಿರ ಅಷ್ಟೇ, ಶಿಶಿರ ಶಾಸ್ತ್ರಿ ಸುಮ್ಮನೆ ಕಿರ್ಚಾಡ್ತಾರೆ, ಅದು ಅವಶ್ಯಕತೆ ಇಲ್ಲ. ಸೊ ಎಲ್ಲಿ ಅವಶ್ಯಕತೆ ಇರುತ್ತೆ ಅಲ್ಲಿ ಕೋಪ ಆಗಲಿ, ತಾಪ ಆಗಲಿ, ಕಣ್ಣೀರಾಗಲಿ ಎಲ್ಲಿ ಬೇಕು ಅಲ್ಲಿ ತೋರಿಸ್ಬೇಕು. ಅನ್ವಾಂಟೆಡ್ ಇರೋ ಜಾಗದಲ್ಲೆಲ್ಲನೂ ಸಿಕ್ಕ ಸಿಕ್ಕಂಗೆ ಕಿರ್ಚಾಡಿದ್ರೆ ಬೆಲೆ ಇರಲ್ಲ ಅದಕ್ಕೆ. ನೀವು ಏನೋ ಬಿಗ್ ಬಾಸ್ ಶೋಗೋಸ್ಕರ ಮಾಡ್ಬೋದು, ಓಕೆ, ನಿಮಗೆ ಅಟೆನ್ಷನ್ ಬೇಕು ಅನ್ನೋದಕ್ಕೋಸ್ಕರ ಮಾಡ್ತೀರಾ, ಅದು ಮಾಡೇ ಮಾಡ್ತೀರಾ. ಹೊರಗಡೆನೂ ಅಷ್ಟೇ ಜಗದೀಶ ಸುಮ್ಮನೆ ಆ ಸಿ ಎಮ್ ಹಂಗೆ ಮಾಡಿದ್ರು, ಆ ಹೀರೋಯಿನ್ ಹಿಂಗೆ ಮಾಡಿದ್ರು, ಅಲ್ಲಿ ಆ ಕೋಟಿ ಕಾರು ಈ ಕೋಟಿ ಕಾರು, ಯಾವುದು ದಾಖಲೆ ಕೊಡಲ್ಲ. ಓಕೆ, ಸುಖ ಸುಮ್ಮನೆ ಆಪಾದನೆ ಮಾಡೋದು, ಹೊಂಟೋಗೋದು. ಸೊ ಅದೇ ಆಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ಸೊ ಕೊನೆ ಆ್ಯಂಡ್ ಫೈನಲ್ ಆಗಿ ಹೇಳುವಂಥದ್ದು ಏನಂತಂದರೆ, ಸ್ವಲ್ಪ ತಲೆಗೆ ಹಚ್ಕೊಳ್ಳೋಕೆ ಹೋಗ್ಬಿಡಿ. ಓಕೆ, ಮನೋರಂಜನೆಯಾಗಿ ತೊಗೊಳ್ಳಿ. ಸುಮಾರು ಜನ ತಲೆಗೆ ಹಚ್ಕೊಂಡ್ಬಿಡ್ತಾರೆ. ಸೊ ಅವ್ರು ಹಂಗಂದ್ರು, ಆ ಕಂಟೆಸ್ಟೆಂಟ್ ಹಿಂಗಂದ್ರು, ಅವ್ರ ಹತ್ರು, ಸೊ ಅವ್ರಿಗೆ ಸಪೋರ್ಟ್ ಮಾಡೋಣ. ನಾನೆಲ್ಲ ನೋಡಿದೆ, ಚೈತ್ರ ಕುಂದಾಪುರ ಅವ್ರಿಗೆಲ್ಲ ಹಿಂದೂಗಳು ಸಪೋರ್ಟ್ ಮಾಡಿ ಅಂತ. ಯಾಕ್ರಲ್ಲೇ ಇದೆಲ್ಲ ಏನಕ್ಕೆ ಬೇಕು? ಹಾಂ, ಹಿಂದೂ ಧರ್ಮ ಅವಳಿಗೆ ಸಪೋರ್ಟ್ ಮಾಡೋಂಥದ್ದು ಏನಕ್ಕೆ ಬೇಕು? ಹಾಂ, ಅವಳು ಆರು ಕೋಟಿ ಏನಲ್ಲ ಏನೋ ಎಷ್ಟೋ ಕೋಟಿ ಇದು ಪ್ರಾಬ್ಲಮ್ ಆಯ್ತಲ್ಲ, ಅವಾಗ ಆರೋಪ ಬಂತಲ್ಲ, ಅವಾಗಲೂ ಸಪೋರ್ಟ್ ಮಾಡೋಂತೀರ ಹಂಗೆ? ಅಲ್ಲಿ ಯಾರೋ ಒಬ್ಬ ಯಾವುದೋ ಅರ್ಚಕ ಯಾವುದೋ ದೇವಸ್ಥಾನದಲ್ಲಿ ಒಂದು ದೇವಸ್ಥಾನದ ಕ್ಯೂ ಆರ್ ಕೋಡ್ನ ತೆಗೆದ್ಬಿಟ್ಟು ಇವನ್ ಪರ್ಸ್ನಲ್ ಆಗಿರುವಂಥ ಕ್ಯೂ ಆರ್ ಕೋಡ್ನ ಇಟ್ಬಿಟ್ಟು ದಕ್ಷ ಅದು ಭಕ್ತಾದಿಗಳ ಕಡೆಯಿಂದ ದುಡ್ಡನ್ನ ಅವ್ನ ಕ್ಯೂ ಆರ್ ಕೋಡಿಗೆ ಬರ್ತಾ ಇತ್ತಂತೆ. ಇದಕ್ಕೂ ಸಪೋರ್ಟ್ ಮಾಡ್ತೀರಾ? ಅವ್ನು ಹಿಂದೂನೇ ತಾನೆ. ಯಾವುದಕ್ಕೆ ಸಪೋರ್ಟ್ ಮಾಡಬೇಕು, ಯಾವುದ್ರಲ್ಲಿ ಧರ್ಮ ತಂದು ತೋರಿಸ್ಬೇಕು ಅದ್ರಲ್ಲಿ ತೋರಿಸ್ಬೇಕು. ಸಿಕ್ ಸಿಕ್ಕಲ್ಲಿ ದೇ ಧರ್ಮನ, ಸಿಕ್ ಸಿಕ್ಕಲ್ಲಿ ದೇವ್ರನ್ನ, ಬಿಗ್ ಬಾಸ್ಗೂ ಧರ್ಮನ, ಬಿಗ್ ಬಾಸ್ಗೂ ದೇವ್ರನ್ನ, ಎಲ್ಲಿಂದ ಎಂಥ ಮೆಂಟಲಿ ಎಂತ ನೀವು ಸ್ಟೇಬಲ್ ಅಲ್ಲ ಅಂತ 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 ಅನ್ಸುತ್ತೆ ನನಗೆ. ಸ್ವಲ್ಪ ಮೆಂಟಲಿ ಸ್ಟೇಬಲ್ ಆಗಿ ಸ್ವಲ್ಪ ಬುದ್ಧಿ ಕಲ್ತ್ಕೊಳ್ಳಿ. ಸೊ ಸದ್ಯಕ್ಕೆ ವಿಡಿಯೋ ಇಷ್ಟ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. So thank you, bye.